ತುಂಬಾ ವರ್ಷಗಳ ಹಿಂದೆ ಸಾವಲಗಿ ಅಂತ ಒಂದು ಪುಟ್ಟ ಹಳ್ಳಿ ಇತ್ತು. ಅಲ್ಲಿ ಶಿವಪ್ಪ ಅಂತ ಒಬ್ಬ ಬಡ ರೈತ ಇದ್ದ. ಊರು ಜನ ಅವನನ್ನ ತುಂಬಾ ಇಷ್ಟಪಡ್ತಿದ್ರು. ಶಿವಪ್ಪನ ಹೆಂಡತಿ ಸುಮಿತ್ರಾ ತುಂಬಾ ಬುದ್ಧಿವಂತ ಮತ್ತು ಕಷ್ಟಜೀವಿ. ಅವರಿಗೆ ಗೌರಿ ಅಂತ 6 ವರ್ಷದ ಮುತ್ತಾದ ಮಗಳಿದ್ಲು. ಇವರು ಮೂರ್ಜನ ಒಂದು ಬಾಡಿಗೆ ಗುಡಿಸಲ್ನಲ್ಲಿ ಇದ್ರು. ಮಳೆ ಬಂದ್ರೆ ಸಾಕು, ಆ ಗುಡಿಸಲ್ನ ಮಾಡು ಸೋರ್ತಿತ್ತು. ಶಿವಪ್ಪ ಊರಿನ ಜಮೀನ್ದಾರರಾದ ವೀರಭದ್ರಗೌಡರ ಹತ್ತಿರ ಗೇಣಿಗಿ ಜಮೀನು ಪಡ್ಕೊಂಡು ವ್ಯವಸಾಯ ಮಾಡ್ತಿದ್ದ. ಅದರಲ್ಲೇ ಅವರ ಜೀವನ ನಡೀತಿತ್ತು.
ರೀ, ಇಲ್ನೋಡಿ, ಈ ಸಲ ನಮ್ ಹೊಲ ಎಷ್ಟು ಹಸಿರಾಗಿ ಕಾಣ್ತಿದೆ ಅಲ್ವಾ? ಭೂತಾಯಿ ತನ್ ಮಡಿಲಿಂದ ಬಂಗಾರ ಸುರಿಸಿದ ಹಾಗಿದೆ.
ಹೂ ಕಣೆ ಸುಮಿತ್ರಾ, ಈ ಸಲ ನಮ್ಮ ಕಷ್ಟದ ದಿನಗಳೆಲ್ಲ ಮುಗೀತು. ಈ ಬೆಳೆ ಮಾರಿ ಬರೋ ದುಡ್ಡಲ್ಲಿ ಆ ವೀರಭದ್ರಗೌಡ್ರ ಸಾಲ ತೀರ್ಸಿ ಮನೆ ಬಾಡ್ಗೆನೂ ಕೊಟ್ಬರೋಣ. ಆಮೇಲೆ ನಮ್ ಗೌರಿಗೆ ಪೇಟೆಯಿಂದ ಹೊಸ ಬಟ್ಟೆ ತರ್ತೀನಿ, ಅವಳನ್ನ ಸ್ಕೂಲ್ಗೂ ಸೇರಿಸ್ತೀನಿ.
ಅಪ್ಪ, ನಿಜ್ವಾಗ್ಲೂನಾ? ನಾನು ಕೂಡ ನನ್ ಫ್ರೆಂಡ್ಸ್ ಥರ ಸ್ಕೂಲ್ಗ್ ಹೋಗ್ತೀನಾ? ಸ್ಕೂಲ್ ಬ್ಯಾಗ್ ಕೂಡ ತರ್ತೀಯಾ ಅಪ್ಪ?
ಹೋ ಕಂದ, ನೀನು ಸ್ಕೂಲ್ಗೋಗ್ತೀಯ. ನಿಮ್ಗೆ ಬ್ಯಾಗು, ಬಾಟ್ಲು, ಶೂಸು ಎಲ್ಲ ತರ್ತೀನಿ. ನೀನು ಚೆನ್ನಾಗೋದಿ ಈ ಊರ್ಗೆ ದೊಡ್ಡ ಆಫೀಸರ್ ಆಗ್ಬೇಕು.
ಅವರ ಕನಸುಗಳು ಆಕಾಶದಷ್ಟು ಎತ್ತರ ಇತ್ತು. ಶಿವಪ್ಪ ಮರುದಿನ ಬೆಳಿಗ್ಗೆ ಎದ್ದು ಹೊಲದ ಕಡೆ ನಗ್ತಾ ಹೋಗ್ತಿದ್ದ. ಶಿವಪ್ಪನಿಗೆ ಸ್ವರ್ಗಕ್ಕೆ ಮೂರೇಗೇನು ಅನ್ನೋಷ್ಟು ಖುಷಿಯಿತ್ತು. ದಾರಿಲಿ ಊರಿನ ಹಿರಿಯರಾದ ರಂಗಜ್ಜ ಮತ್ತು ಶಾಂತಮ್ಮ ಸಿಕ್ಕಿದ್ರು.
ಏನ್ ಶಿವಪ್ಪ, ಇವತ್ ನಿನ್ ಬೆಳೆ ನೋಡಿ ಮನ್ಸಿಗ್ ಖುಷಿ ಆಯ್ತ್ ಕಣಪ್ಪ. ಇಂಥ ಒಳ್ಳೆ ಬೆಳೆ ನಾನ್ ಯಾವತ್ತೂ ನೋಡಿರ್ಲಿಲ್ಲ.
ಹೌದು ಶಿವಪ್ಪ, ಈ ಸಲ ದೇವ್ರು ನಿಮ್ಮೇಲ್ ಕಣ್ಬಿಟ್ಟವನೇ ನಿನ್ನ. ನಿನ್ ಕಷ್ಟಕ್ಕೆ ಪ್ರತಿಫಲ ಸಿಕ್ತು.
ಅಜ್ಜ, ಇದೆಲ್ಲ ದೇವರ ಆಶೀರ್ವಾದ ಮತ್ತು ನಿಮ್ ಹಿರಿಯರ ಹಾರೈಕೆ. ನಾನೇನು ಬರೀ ಕೂಲಿ ಮಾಡೋನು. ಬಾಕಿ ಉಳಿದಿದ್ದೆಲ್ಲ ಆ ಮೇಲಿರೋನ ಕೈಯಲ್ಲಿದೆ.
ನಿಜ ಕಣಪ್ಪ. ಸರಿ, ನಾವಿನ್ ಬರ್ತೀವಿ, ಹೊತ್ತಾಯ್ತು.
ಹೀಗೆ ಮಾತಾಡಿ ಶಿವಪ್ಪ ತನ್ನ ಹೊಲಕ್ಕೆ ತಲುಪ್ತಾನೆ. ಗಾಳಿಯಲ್ಲಿ ತೂಗ್ತಿರೋ ತನ್ನ ಪೈರು ನೋಡಿ ಅವನಿಗೆ ತುಂಬಾ ಸಮಾಧಾನ ಆಗುತ್ತೆ. ಬಿಸಿಲಲ್ಲಿ ಆ ಪೈರು ಬಂಗಾರದ ತರ ಮಿಂಚ್ತಿತ್ತು. ಶಿವಪ್ಪನ ಕಣ್ಣಲ್ಲಿ ನೀರ್ ತುಂಬಿ ಬಂತು. ಬೆಳಿಗ್ಗೆಯಿಂದ ಶಿವಪ್ಪ ಕೆಲ್ಸ ಮಾಡ್ತಿದ್ದ. ಆಕಾಶ ಕೂಡ ತಿಳಿಯಾಗಿತ್ತು. ಆದರೆ ದಿಢೀರಂತ ವಾತಾವರಣ ಬದ್ಲಾಯಿತು. ಕಪ್ಪು ಮೋಡಗಳು ಆವರಿಸಿದ್ವು. ಜೋರು ಗಾಳಿ ಬೀಸೋಕೆ ಶುರುವಾಯ್ತು. ನೋಡ ನೋಡ್ತಿದ್ದ ಹಾಗೆ ಗುಡುಗು ಸಿಡಿಲು ಶುರುವಾಯ್ತು. ಸ್ವಲ್ಪ ಹೊತ್ತಲ್ಲೇ ಮುಸಲಧಾರೆ ಮಳೆ ಸುರಿಯೋಕೆ ಶುರುವಾಯ್ತು. ಶಿವಪ್ಪ ಹೆದರ್ಕೊಂಡು ಪಕ್ಕದಲ್ಲೇ ಇದ್ದ ಮರದ ಕೆಳಗೆ ಓಡಿಹೋದ. ಮಳೆ ನಿಲ್ಲುತ್ತೆ ಅಂತ ಕಾಯ್ತಾ ನಿಂತ. ಮಳೆ ನಿಲ್ಲಲೇ ಇಲ್ಲ. ಗಂಟೆಗಟ್ಟಲೆ ಧಾರಾಕಾರವಾಗಿ ಸುರಿತಾನೇ ಇತ್ತು. ಮಳೆ ಎಷ್ಟಿತ್ತು ಅಂದ್ರೆ ಶಿವಪ್ಪನ ಹೊಲ ಪೂರ್ತಿ ನೀರಿನಲ್ಲಿ ಮುಳುಗಿ ಹೋಯಿತು. ಕಷ್ಟಪಟ್ಟು ಬೆಳೆದಿದ್ದ ಬೆಳೆಯೆಲ್ಲ ನೀರು ಪಾಲಾಯಿತು. ಮಳೆ ಸ್ವಲ್ಪ ಕಮ್ಮಿಯಾದ್ಮೇಲೆ ಶಿವಪ್ಪ ಓಡಿ ಹೋಗಿ ನೋಡ್ದ. ಹೊಲದ ಸ್ಥಿತಿ ನೋಡಿ ಅವನ ಎದೆ ಒಡೆದು ಹೋದಂಗಾಯ್ತು.
ಅಯ್ಯೋ ದೇವ್ರೇ, ನನ್ನ ಸರ್ವಸ್ವನೂ ಹೋಯ್ತಲ್ಲಪ್ಪ. ಇದೇನು ಪರೀಕ್ಷೆ ತಂದಿಟ್ಟಿ ನನ್ನ ಕಷ್ಟ. ನನ್ನ ಕನಸು ಎಲ್ಲ ಮಣ್ಣು ಪಾಲಾಯ್ತಲ್ಲ.
ಇತ್ತ ಮನೇಲೂ ಅದೇ ಪರಿಸ್ಥಿತಿ. ಜೋರ್ ಮಳೆಗೆ ಗುಡಿಸಲಿನ ಮಾಡ ಸೋರಕ್ಕೆ ಶುರುವಾಗಿತ್ತು. ಮನೇಲಿ ಇರೋಕೆ ಜಾಗ ಇರ್ಲಿಲ್ಲ.
ಅಮ್ಮ, ಇಲ್ನೋಡು, ನೀರ್ ಬೀಳ್ತಿದೆ. ನನ್ ಹಾಸಿಗೆ ಎಲ್ಲ ಒದ್ದೆ ಆಗ್ತಿದೆ. ಕೆಳಗೂ ನೀರ್ ಬರ್ತಿದೆ ಅಮ್ಮ.
ಗೌರಿ, ನೀನು ಮೊದ್ಲು ಮಂಚದ ಮೇಲ್ ಹತ್ತು. ನಾನ್ ನೀರ್ ಬೀಳೋ ಕಡೆ ಪಾತ್ರೆ ಇಡ್ತೀನಿ.
ಸುಮಿತ್ರಾ ನೀರ್ ಬೀಳೋ ಕಡೆ ಬಕೇಟು, ಪಾತ್ರೆಯೆಲ್ಲ ಇಟ್ಲು. ಅಯ್ಯೋ, ಈ ಮಳೆ ನಿಲ್ಲೋ ಹಾಗೆ ಕಾಣ್ತಿಲ್ವಲ್ಲ. ಶಿವಪ್ಪ ಎಲ್ಹೋದ್ರು ಏನೋ, ಅವ್ರಿಗೇನಾದ್ರೂ ತೊಂದ್ರೆ ಆಯ್ತಾ? ಭಯ ಆಗ್ತಿದೆ. ಅಷ್ಟರಲ್ಲೇ ಶಿವಪ್ಪ ಪೂರ್ತಿ ನೆಂದುಕೊಂಡು ಬಾಡಿದ ಮುಖ ಮಾಡ್ಕೊಂಡು ಮನೆಗೆ ಬಂದ್ರು.
ಏನಾಯ್ತ್ರಿ? ಯಾಕ್ ಹಿಂಗಿದ್ದೀಯಾ?
ಸುಮಿತ್ರಾ, ಬೆಳೆ ಎಲ್ಲ ಹಾಳಾಯ್ತು ಕಣೆ. ಎಷ್ಟು ನಷ್ಟ ಆಗಿದೆ ಅಂದ್ರೆ ಈಗ ಗೌಡ್ರ ಸಾಲ ತೀರ್ಸಕ್ಕಾಗಲ್ಲ, ಮನೆ ಬಾಡ್ಗೆ ಕೊಡಕ್ಕಾಗಲ್ಲ, ಪಾಪ ಗೌರಿನ ಸ್ಕೂಲ್ಗೂ ಸೇರ್ಸಕ್ಕಾಗಲ್ಲ.
ಶಿವಪ್ಪನ ಮಾತು ಕೇಳಿ ಸುಮಿತ್ರಾ ಕುಸಿದು ಹೋದಳು. ಇಬ್ಬರೂ ಒಬ್ಬರ ಮುಖ ಒಬ್ಬರು ನೋಡ್ತಾ ನಿಂತಿದ್ರು. ಅಷ್ಟರಲ್ಲೇ ಕಾಲಬುಡಕ್ಕೆ ನೀರು ಬರೋಕೆ ಶುರುವಾಯ್ತು. ಇಬ್ಬರೂ ಹೋಗಿ ಮಂಚದ ಮೇಲೆ ಕುತ್ಕೊಂಡ್ರು. ಅಷ್ಟರಲ್ಲೇ ಯಾರೋ ಬಾಗಿಲು ಬಡೆದ್ರು. ಅದು ಮನೆ ಮಾಲೀಕ.
ಏ ಶಿವಪ್ಪ, ಬಾಗಲ್ ತೆಗಿ. ಬೆಳೆ ಹಾಳಾಯ್ತು ಅಂತ ಸುದ್ದಿ ಬಂತು. ಕಳೆದ 2 ತಿಂಗಳಿಂದ ಬಾಡಿಗೆ ಕೊಟ್ಟಿಲ್ಲ. ಈಗ ಬೆಳೆನೂ ಹೋಯ್ತು. ಇನ್ ಬಾಡಿಗೆ ಎಲ್ಲಿಂದ ಕೊಡ್ತೀಯಾ?
ಸ್ವಾಮಿ, ಕ್ಷಮಿಸ್ಬಿಡಿ. ಈ ಸಲ ಬೆಳೆ ಕೈ ಕೊಡ್ತು. ದಯವಿಟ್ಟು ಸ್ವಲ್ಪ ಟೈಮ್ ಕೊಡಿ. ನಾನೆಲ್ಲಾದ್ರೂ ಕೂಲಿ ಮಾಡಿ ನಿಮ್ಮ ಸಾಲ ತೀರಿಸ್ತೀನಿ.
ಟೈಮೂ ಇಲ್ಲ, ಏನೂ ಇಲ್ಲ. ಈ ಮನೆ ಬಾಡಿಗೆ ಕೇಳೋರು ತುಂಬಾ ಜನ ಇದ್ದಾರೆ. ನೀನ್ ಈಗ್ಲೇ ಮನೆ ಖಾಲಿ ಮಾಡು.
ಅಯ್ಯೋ ಸ್ವಾಮಿ, ಇಂಥ ಮಳೆಯಲ್ಲಿ ಈ ಪುಟ್ಟ ಮಗುನ ಕಟ್ಕೊಂಡು ಎಲ್ಲಿಗೆ ಹೋಗ್ಲಿ? ಒಂದೆರಡು ದಿನ ಟೈಮ್ ಕೊಡಿ.
ಅದೆಲ್ಲ ನನಗ್ ಗೊತ್ತಿಲ್ಲ. ಕರುಣೆ ತೋರಿಸಿ ಸಾಕಾಯ್ತು.
ಈಗ ಎಲ್ಲಿಗ್ಹೋಗೋದು? ನಮ್ಗ್ಯಾರೂ ದಿಕ್ಕಿಲ್ಲ. ನಡೀರಿ, ದಾರಿಲೇನಾಗುತ್ತೋ ನೋಡೋಣ. ಮೂವರು ಮಳೆಯಲ್ಲಿ ಒದ್ದೆ ಆಗುತ್ತಾ ಓಡಿಹೋಗಿ ಒಂದು ಮರದ ಕೆರೆಗೆ ನಿಂತ್ಕೊಂಡ್ರು. ಆದರೆ ಅಲ್ಲಿ ಕೂಡ ನೀರು ಬೀಳ್ತಿತ್ತು. ಇಲ್ ನಿಂತ್ಕೊಂಡ್ರೂ ಪ್ರಯೋಜನ ಇಲ್ಲ ಕಣೆ, ಪಾಪ ಮಗು ಚಳಿಲಿ ನಡುಗ್ತಿದೆ. ಹೌದು ರೀ, ಆದ್ರೆ ಎಲ್ಲಿಗ್ ಹೋಗೋದು? ಆ, ನೆನ್ಪಾಯ್ತು, ನನ್ ಫ್ರೆಂಡು ಲಕ್ಷ್ಮಿ ಮನೆ ಇಲ್ಲೇ ಹತ್ರ ಇದೆ. ನಡೀರಿ, ಅಲ್ಲಿಗ್ ಹೋಗೋಣ. ಅವಳು ಖಂಡಿತ ಆಸರೆ ಕೊಡ್ತಾಳೆ. ಇಷ್ಟು ರಾತ್ರಿಲಿ ಹೋದ್ರೆ ಅವಳಿಗೆ ತೊಂದ್ರೆ ಆಗಲ್ವಾ? ಗೊತ್ತು ರೀ, ಆದ್ರೆ ಅವಳಿಗೆ ನಮ್ ಕಷ್ಟ ಅರ್ಥ ಆಗತ್ತೆ. ಬನ್ನಿ ಹೋಗೋಣ. ಸುಮಿತ್ರಾ ಮತ್ತು ಶಿವಪ್ಪ ನಿಂತ್ಕೊಂಡೇ ಲಕ್ಷ್ಮಿ ಮನೆಗೆ ಹೋದ್ರು. ಲಕ್ಷ್ಮಿ ಬಾಗಿಲ್ ತೆಗೆದು ಇವರ ಸ್ಥಿತಿ ನೋಡಿ ಶಾಕ್ ಆದ್ಲು. ಕೂಡಲೇ ಒಳಗೆ ಕರೆದು ಒರೆಸಿಕೊಳ್ಳೋಕೆ ಬಟ್ಟೆ ಕೊಟ್ಟು ಬಿಸಿ ಬಿಸಿ ಊಟ ಹಾಕಿದ್ಲು. ಹೊಟ್ಟೆ ತುಂಬಾ ಊಟ ಮಾಡಿದ್ಮೇಲೆ ಮೂವರಿಗೂ ಜೀವ ಬಂತು. ರಾತ್ರಿ ಅಲ್ಲೇ ಮಲ್ಗಿದ್ರು. ಹೊರಗೆ ಬಿರುಗಾಳಿ ಇದ್ರೂ ಆ ಪುಟ್ಟ ಸೂರು ಅವರಿಗೆ ಹೊಸ ಭರವಸೆ ಕೊಟ್ಟಿತ್ತು. ಮರುದಿನ
ಸುಮಿತ್ರಾ, ನಾವು ಹೀಗೆ ಎಷ್ಟು ದಿನ ಅಂತ ಇವರ ಮನೇಲಿರೋದು? ಇವರಿಗೂ ನಾವು ಭಾರ ಆಗ್ತೀವಿ. ಆದಷ್ಟು ಬೇಗ ಏನಾದ್ರೂ ದಾರಿ ಹುಡ್ಕಬೇಕು.
ರೀ, ನನ್ಗೂ ಅದೇ ಯೋಚ್ನೆ. ಊರಲ್ಲೇನಾದ್ರೂ ಕೆಲ್ಸ ಸಿಗ್ತಾ ನೋಡಿ.
ಸರಿ, ನಾನು ಈಗ್ಲೇ ಹೋಗಿ ನೋಡ್ತೀನಿ.
ಶಿವಪ್ಪ ಕೆಲ್ಸ ಹುರ್ಕೊಂಡು ಊರ್ ಕಡೆ ಹೋದ. ಮಳೆಯಿಂದಾಗಿ ಊರಿನ್ನೂ ಚೇತರಿಸ್ಕೊಳ್ತಿತ್ತು. ಅಂಗಡಿಗಳಿನ್ನೂ ತೆಗಿತಾ ಇದ್ವು. ಶಿವಪ್ಪ ಒಂದ್ ಅಂಗಡಿ ಹತ್ರ ಹೋದ. ಅಣ್ಣ, ಏನಾದ್ರೂ ಕೆಲ್ಸ ಇದ್ರೆ ಕೊಡಿ, ಎಂಥ ಕೆಲ್ಸ ಆದ್ರೂ ಮಾಡ್ತೀನಿ.
ಇಲ್ಲಪ್ಪ, ಮಳೆಯಿಂದ ನಮಗೆ ವ್ಯಾಪಾರ ಇಲ್ಲ. ನೀನು ಮುಂದಕ್ಕೆ ಹೋಗು.
ಸ್ವಾಮಿ, ಪಾತ್ರೆ ತೊಳೆಯೋದು, ಮೂಟೆ ಹೊರೋದು, ಏನಾದ್ರೂ ಕೆಲಸ ಇದ್ರೆ ಕೊಡಿ.
ಶಿವಪ್ಪ ಇನ್ನೊಂದಂಗಡಿ ಹತ್ರ ಹೋದ. ಸ್ವಾಮಿ, ಪಾತ್ರೆ ತೊಳೆಯೋದು, ಮೂಟೆ ಹೊರೋದು, ಏನಾದ್ರೂ ಕೆಲ್ಸ ಇದ್ರೆ ಕೊಡಿ.
ಇಲ್ಲಪ್ಪ, ಈಗಾಗ್ಲೇ ಹುಡುಗರಿದ್ದಾರೆ, ಬೇರೆ ಕಡೆ ನೋಡ್ಕೊ.
ತುಂಬಾ ಕಷ್ಟ ಇದೆ ಸ್ವಾಮಿ, ದಯವಿಟ್ಟು ಒಂದು ಕೆಲ್ಸ ಕೊಡಿ, ನಿಮ್ಗೆ ಪುಣ್ಯ ಬರುತ್ತೆ.
ಇಲ್ಲಪ್ಪ, ಹೇಳ್ತಿಲ್ವಾ, ಇಲ್ಲಿ ಈಗಾಗ್ಲೇ ತುಂಬಾ ಹುಡುಗರಿದ್ದಾರೆ, ಬೇರೆ ಕಡೆ ಕೇಳು ಹೋಗು.
ಕೆಲಸ ಕೇಳಿ ಕೇಳಿ ಸುಸ್ತಾಯಿತು. ಬೇರೆ ದಾರಿ ಇಲ್ಲದೆ ಬಸವ ಆ ಜಮೀನ್ದಾರ್ ವೀರಭದ್ರಗೌಡರ ಮನೆ ಹತ್ರ ಹೋದ.
ನಮಸ್ಕಾರ ಗೌಡ್ರೆ, ಕೆಲ್ಸ ಹುರ್ಕೊಂಡ್ ಬಂದೆ. ಒಂದೆರಡು ದಿನದ ಕೆಲ್ಸ ಅಥವಾ ಸ್ವಲ್ಪ ಸಾಲ ಸಿಕ್ಕಿದ್ರೆ ದೊಡ್ಡ ಉಪಕಾರ ಆಗುತ್ತೆ. ಮಕ್ಕಳು ಮನೇಲಿ ಉಪವಾಸ ಇದ್ದಾರೆ.
ಓಹೋ ಹೋ ಹೋ, ಬನ್ನಿ ಬನ್ನಿ. ಇವರು ನಮ್ಮೂರ ದೊಡ್ಡ ರೈತರು. ಈ ಸಲ ಭಾರಿ ಬೆಳೆ ಬೆಳೆದಿದ್ರಂತೆ.
ಹೌದು ಗೌಡ್ರೆ, ಬೆರ್ದೀವಿ, ಆದ್ರೆ ಎಲ್ಲ ನೀರ್ ಪಾಲಾಯ್ತು. ತಮಾಷೆ ಮಾಡ್ಬೇಡಿ ಗೌಡ್ರೆ, ಕಷ್ಟದಲ್ಲಿದ್ದೀನಿ, ಸ್ವಲ್ಪ ಸಹಾಯ ಮಾಡಿ.
ಸಹಾಯನ? ತಗೋಯ 5 ರೂಪಾಯಿ, ಹೋಗಿ ನಿನ್ನ ಹೆಂಡ್ತಿಗೇನಾರು ತಿನ್ಸು. ನಿಮ್ತರ ಸೋಮಾರಿಗಳಿಗೆ ದೊಡ್ಡ ದೊಡ್ಡ ಮಾತ್ಯಾಕೆ? ನಿಮ್ಗ್ ಕಷ್ಟ ಪಡಕ್ಕಾಗಲ್ಲ, ಬುದ್ಧಿನೂ ಇಲ್ಲ. ಬರೀ ಬಿಕಾರಿಗಳ ಥರ ಕೈ ಚಾಚೋ ಗೊತ್ತು. ನಿಮ್ಮಂಥವ್ರು ಸಮಾಜಕ್ ಭಾರ.
ಗೌಡರು ಮತ್ತು ಅವರ ಆಳುಗಳು ಜೋರಾಗಿ ನಕ್ರು. ಅಲ್ಲಿ ಶಿವಪ್ಪನಿಗೆ ತುಂಬಾ ಅವಮಾನ ಆಯಿತು. ಅವನು ಆ 5 ರೂಪಾಯಿನ ಮುಟ್ಟದೆ ಕಣ್ಣೀರು ಹಾಕುತ್ತಾ ಅಲ್ಲಿಂದ ಬಂದ್ಬಿಟ್ಟ. ಮನೆಗೆ ಬಂದಾಗ ಸುಮಿತ್ರಾ ಹೀಗೆ ಕೇಳಿದ್ಲು.
ಏನಾಯ್ತ್ರಿ, ಕೆಲ್ಸ ಸಿಕ್ಕಾ?
ಆ ಗೌಡ್ರ ಮನೆಗ್ ಹೋಗಿದ್ದೆ ಸುಮಿತ್ರ. ಸಹಾಯ ಕೇಳಿದ್ರೆ ಭಿಕ್ಷೆ ಕೊಟ್ಟಾಗೆ 5 ರೂಪಾಯಿ ಕೊಟ್ರು. ಎಲ್ರೂ ಸೇರಿ ನನ್ ನೋಡಿ ನಕ್ರು. ತುಂಬಾ ಅವಮಾನ ಮಾಡಿದ್ರು ಸುಮಿತ್ರ. ನಾನು ಮನುಷ್ಯನೇ ಅಲ್ವಾ ಸುಮಿತ್ರ? ಯಾಕೆ ಜನ ಹೀಗ್ ಮಾಡ್ತಾರೆ?
ಬೇಜಾರ್ ಮಾಡ್ಕೋಬೇಡಿ, ನೀವು ಪ್ರಯತ್ನ ಪಟ್ಟಿದ್ದೀರಾ ಅಂತ ನಂಗೆ ಗೊತ್ತು. ಮೊದಲು ಬಟ್ಟೆ ಬದ್ಲಿಸಿ, ನಾಳೆ ನೋಡೋಣ.
ಅವತ್ತು ರಾತ್ರಿ ಶಿವಪ್ಪನಿಗೆ ಊಟ ಸೇರ್ಲಿಲ್ಲ. ಮರುದಿನ ಮಳೆ ನಿಂತಿತ್ತು. ಶಿವಪ್ಪ ಮತ್ತೆ ಕೆಲಸ ಹುಡ್ಕೊಂಡು ಹೊರಟ. ಒಂದು ಟೀ ಅಂಗಡಿ ಹತ್ರ ನಿಂತ. ಅಣ್ಣ, ಏನಾದ್ರೂ ಸಣ್ಣ ಪುಟ್ಟ ಕೆಲ್ಸ ಇದ್ರೆ ಹೇಳಿ. ಕೆಲ್ಸ ಇದೆ, ಆದ್ರೆ ಕೂಲಿ ಕಮ್ಮಿ ಕೊಡ್ತಾರೆ. ಎಷ್ಟಾದ್ರೂ ಪರ್ವಾಗಿಲ್ಲ ಅಣ್ಣ, ಕೆಲ್ಸ ಸಿಕ್ಕಿದ್ರೆ ಸಾಕು. ಹೇಳಿ ಅಣ್ಣ, ಏನ್ ಕೆಲ್ಸ? ಸರಿ, ನನ್ ಫ್ರೆಂಡು ಗೋದಾಮ್ನಲ್ಲಿ ಮೂಟೆ ಇಡಿಸ್ಬೇಕು, ಹೋಗು. ಇದನ್ನ ಕೇಳಿ ಶಿವಪ್ಪ ಖುಷಿಯಿಂದ ಅಲ್ಲಿಗೆ ಹೋದ. ಅಲ್ಲಿ ಲಾರಿಯಿಂದ ದೊಡ್ಡ ದೊಡ್ಡ ಮೂಟೆ ಇಡಿಸೋ ಕೆಲಸ ಇತ್ತು.
ಯಾರಪ್ಪ ನೀನು? ನನ್ನ ಹೆಸರು ಶಿವಪ್ಪ ಅಂತ ಸರ್. ಟೀ ಅಂಗಡಿ ಅಣ್ಣ ಅವ್ರು ಕಳಿಸಿದ್ರು. ಸರಿ, ಈ ಲಾರಿ ಖಾಲಿ ಮಾಡು. 3 ಗಂಟೆ ಕೆಲಸ, 300 ರೂಪಾಯಿ ಕೊಡ್ತೀನಿ. ಸರ್, ಮೂಟೆ ಭಾರ ಇದೆ, ಒಬ್ನೇ ಮಾಡೋದು ಕಷ್ಟ. ಕೆಲಸ ಮಾಡೋದಿದ್ರೆ ಮಾಡು, ಇಲ್ದಿದ್ರೆ ಜಾಗ ಖಾಲಿ ಮಾಡು.
ಶಿವಪ್ಪ ಬೆವರು ಸುರಿಸಿ ಕಷ್ಟಪಟ್ಟು ಎಲ್ಲಾ ಮೂಟೆಗಳನ್ನ ಗೋದಾಮಿಗೆ ಸಾಗಿಸಿದ. ಸರ್, ಕೆಲ್ಸ ಆಯ್ತು, ಕೂಲಿ ಕೊಡಿ.
ಕೆಲ್ಸ ಏನೋ ಮಾಡಿದೆ, ಆದ್ರೆ ಎರಡು ಮೂಟೆ ಅಡ್ದೋಗಿದೆ. ಅದ್ರ ದುಡ್ಡು ಮುಟ್ಕೊಂಡು ಈ 80 ರೂಪಾಯಿ ತಗೋ. ಇದೇನ್ ಸರ್ ಅನ್ಯಾಯ? ಮೂಟೆ ಹಳೆದಾಡಿತ್ತು, ನಂದೇನ್ ತಪ್ಪು? ಪ್ರಾಣ ಕೊಟ್ಟು ಕೆಲ್ಸ ಮಾಡಿದ್ದೀನಿ. ಬಡವ್ರ ಕೆಲ್ಸ ಅಂದ್ರೆ ತಪ್ಪೇ ಕಣಯ್ಯ. ಬೇಕಿದ್ರೆ ತಗೋ, ಇಲ್ಲ ಅಂದ್ರೆ ಹೋಗು.
ಆ ದಿನ ಶಿವಪ್ಪನಿಗೆ ಬಡವರ ಬೆವರಿನ ಬೆಲೆ ಏನು ಅನ್ನೋದು ಅರಿವಾಯ್ತು. ಬೇಜಾರಲ್ಲಿ ಆ 80 ರೂಪಾಯಿ ತಗೊಂಡು ಮನೆ ಕಡೆಗೆ ಬರ್ತಿದ್ದ.
ಅಯ್ಯೋ, ಈಗೇನ್ ಮಾಡೋದು? ಯಾವ್ಯಾವ ಕೆಲ್ಸವೂ ಸಿಗ್ತಲ್ಲ. ಸಿಕ್ಕಿದ್ ಕೆಲ್ಸ ಕೂಡ ಕೈ ತಪ್ತಾ ಇದೆ. ಮನೇಲೇ ಹೆಂಡ್ತಿ ನನ್ಮೇಲ್ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾಳೆ. ದೇವ್ರೇ, ಏನಾದ್ರೂ ಒಂದೇ ಒಂದ್ ದಾರಿ ತೋರ್ಸಪ್ಪ.
ಇವತ್ತು ಶಿವಪ್ಪ ತುಂಬಾ ಕಷ್ಟದಲ್ಲಿದ್ದಾನೆ. ಆದ್ರೆ ನಾಳೆ ಅವನ ಬದುಕಿಗೆ ಹೊಸ ದೀಪ ಬೆಳಗೋದು ಇದೆ. ಆ ದೀಪ ಯಾರ್ದು, ಹೇಗೆ ಬರೋದು, ಮುಂದೇನಾಗತ್ತೆ ಅಂತ ನಿಮ್ಗೆ ಕುತೂಹಲ ಇದ್ರೆ ಮತ್ತು ಪಾರ್ಟ್ 2 ಬೇಕು ಅಂದ್ರೆ ಕೆಳಗೆ ಕಮೆಂಟ್ ಮಾಡಿ. ಪಾರ್ಟ್ 2 ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅವನ ಜೀವನಕ್ಕೆ ಯಾರು ಬೆಳಕು ತರ್ತಾರೆ, ಅದು ಪಾರ್ಟ್ 2ನಲ್ಲಿ ಮಾತ್ರ ಗೊತ್ತಾಗ್ತದೆ. ಧನ್ಯವಾದಗಳು.